ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಮಹತ್ವದ ಬೆಳವಣಿಗೆ ನಡೆದಿರುವಂತದ್ದು, ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು, ಇಡೀ ರಾಜ್ಯಾದ್ಯಂತ ಸಾಕಷ್ಟು ಸುದ್ದಿಗೆ ಗ್ರಾಸವಾಗಿದ್ದಂತಹ, ನಾನಾ ರೀತಿಯ ಚರ್ಚೆಗಳಿಗೆ ಕಾರಣ ಆಗಿದ್ದಂತಹ ಧರ್ಮಸ್ಥಳ ತಲೆ ಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಏನಿದೆ ಅದರ ತನಿಖೆ ಸಂಬಂಧಪಟ್ಟಂತೆ ಎಸ್ ಐ ಟಿ ತನಿಖೆ ರಚನೆ ಆಗಿತ್ತು. ಜುಲೈ ಆ, ಎರಡನೇ ವಾರದಲ್ಲಿ, ಅಂದ್ರೆ ಜುಲೈ ಹತ್ತೊಂಬತ್ತು ಅಥವಾ ಇಪ್ಪತ್ತನೇ ತಾರೀಕು ಜುಲೈ ಸರ್ಕಾರ, ರಾಜ್ಯ ಸರ್ಕಾರ ಎಸ್ ಐ ಟಿ ತನಿಖೆಯನ್ನ ರಚನೆ ಮಾಡಲಾಗಿತ್ತು. ಸುಮಾರು ಮೂರು ಮೂರುವರೆ ತಿಂಗಳು ಆಗಿರುವಂತದ್ದು. ಈ ಸಂಬಂಧಪಟ್ಟಂತೆ ತನಿಖೆ ನಡೆಸುವುದಕ್ಕೆ ಪ್ರಣವ್ ಮೊಹಂತಿ, ಹಿರಿಯ I P S ಅಧಿಕಾರಿ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ಎಸ್ ಐ ಟಿ ತನಿಖೆ ರಚನೆ ಮಾಡಲಾಗಿತ್ತು. ಎಸ್ ಐ ಟಿ ತನಿಖೆ ರಚನೆಯಾದ ಬಳಿಕ ಇದು ನಾನಾ ರೀತಿಯ ರಾಜಕೀಯ ಹೇಳಿಕೆಗಳಿಗೆ ಸ್ವರೂಪಗಳನ್ನ ಪಡೆದುಕೊಂಡಿತ್ತು, ನಾನಾ ರೀತಿಯ ಆ, ತಿರುವುಗಳನ್ನು ತೆಗೆದುಕೊಂಡಿತ್ತು. ಮಹತ್ತರವಾದ ಆರೋಪಗಳು, ಪ್ರತ್ಯಾರೋಪಗಳು ದೊಡ್ಡ ಮಟ್ಟಕ್ಕೆ ಕಾರಣ ಆಗಿತ್ತು. ವಿಧಾನಸೌಧದ ಸಭೆಯ ಸಭಾಂಗಣದಲ್ಲಿ, ಅಂದ್ರೆ ವಿಧಾನಸಭೆಯ ಕಲಾಪದಲ್ಲೂ ಕೂಡ ಇದು ದೊಡ್ಡ ಮಟ್ಟದ ಪ್ರತಿಧ್ವನಿಸಿತ್ತು. ಹೊರಗಡೆ ಸಾಕಷ್ಟು ಚರ್ಚೆ ವಿಚಾರ ಆಗಿತ್ತು. ಆ ಅಂದ್ರೆ ತಲೆಬುರುಡೆ ತಂದಿದ್ದಂತಹ ಚಿನ್ನಯ್ಯ ಅವರ ಹೇಳಿಕೆಗಳು, ಅದಾದ ನಂತರ ಆ ಏನು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಬಹಿರಂಗ ಪ್ರತಿಭಟನೆಗಳು, ಮಹೇಶ್ ಶೆಟ್ಟಿ ತಿಮರೋಡಿ ಸಂಬಂಧಪಟ್ಟಂತೆ ಹೇಳಿಕೆಗಳು, ಅದಾದ ಬಳಿಕ ಗಿರೀಶ್ ಮಟ್ಟಣ್ಣನವರ ಹೇಳಿಕೆಗಳು, ಅವರನ್ನು ವಿಚಾರಣೆ ಮಾಡಿರುವಂತದ್ದು, ಒಂದಷ್ಟು ತಲೆ ಬುರುಡೆ ಪತ್ತೆಯಾದ ನಂತರ ಅದನ್ನ ಎಫ್ ಎಸ್ ಎಲ್ಗೆ ಕಳಿಸಿರುವಂತದ್ದು, ನಾನಾ ರೀತಿಯ ಬೆಳವಣಿಗೆಗಳು, ತಿರುವುಗಳು ತೆಗೆದುಕೊಂಡಿತ್ತು. ಇದೀಗ ಈ ಪ್ರಕರಣ ಸಂಬಂಧಪಟ್ಟಂತೆ ಅಂತಿಮ ಘಟ್ಟಕ್ಕೆ ಬಂದು ನಿಂತಿರುವಂತದ್ದು ಏನು ಅಂತಂದ್ರೆ, ಈ ಪ್ರಕರಣ ಸಂಬಂಧಪಟ್ಟಂತೆ ಕಳೆದ ಮೂರ್ನಾಲ್ಕು ತಿಂಗಳಿಂದ ತನಿಖೆ ನಡೆಸುತ್ತಿರುವಂತಹ ಎಸ್ ಐ ಟಿ ವಿಶೇಷ ತನಿಖಾ ತಂಡ ಇದೀಗ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವುದಕ್ಕೆ ತೀರ್ಮಾನ ಮಾಡಿರುವಂತದ್ದು. ಬಹುತೇಕವಾಗಿ ಅಂತಿಮ ಹಂತಕ್ಕೆ ಬಂದಿರುವಂತದ್ದು. ಇನ್ನೆರಡು ದಿನದಲ್ಲಿ ಈ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಅನ್ನ, ಅಂದ್ರೆ ಆ ಪಟ್ಟಿ ಏನು ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ, ದೋಷಾರೋಪ ಪಟ್ಟಿ ಅಥವಾ ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಸುವಿಕೆ ಮಾಡುವಂತಹ ಸಾಧ್ಯತೆ ಇರುವಂತದ್ದು. ಈ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ ಐ ಟಿ ತನಿಖೆಯನ್ನ ಬಹುತೇಕವಾಗಿ ಸಂಪೂರ್ಣವಾಗಿ ಪೂರ್ಣಗೊಳಿಸಿರುವಂತದ್ದು. ಮೊದಲು ಏನ್ ಎಫ್ ಎಸ್ ಎಲ್ ಗೆ ಕಳಿಸಿರುವಂತಹ ಏನ್ ತಲೆಬುರುಡೆಗೆ ಸಂಬಂಧಪಟ್ಟಂತೆ ಅಲ್ಲಿ ಸಿಕ್ಕಿರುವಂತಹ ಅಸ್ಥಿಪಂಜರ ಇವೆಲ್ಲವನ್ನು ಕೂಡ ಎಫ್ ಎಸ್ ಎಲ್ ಗೆ ಕಳಿಸಿರುವಂತದ್ದು, ಅದರ ವರದಿ ಕೂಡ ಬಂದಿರುವಂತದ್ದು ನಮಗೆ ಬಂದ ಮಾಹಿತಿ ಪ್ರಕಾರ. ಮತ್ತೊಂದು ಮತ್ತೊಂದು ಕಡೆ ಎಲ್ಲರನ್ನು ಕೂಡ ಆ ಏನು ಚಿನ್ನಯ್ಯನ ವಿಚಾರಣೆ ಮಾಡಿರುವಂತದ್ದು ಎಸ್ ಐ ಟಿ ಹಲವು ದಿನಗಳ ಕಾಲ. ಅದಾದ ಬಳಿಕ ಆ ಏನು ದೂರುದಾರರು ಕೂಡ ವಿಚಾರಣೆ ಮಾಡಿರುವಂತದ್ದು, ಬಳಿಕ ಆ ಪ್ರಮುಖ ಕೇಂದ್ರ ಬಿಂದುವಾದಂತ ಅಲ್ಲಿ ಯಾರ್ಯಾರು ದೂರನ್ನ ಕೊಟ್ಟಿದ್ರು ಅವ್ರನ್ನು ಕೂಡ ವಿಚಾರಣೆ ಮಾಡಿರುವಂತದ್ದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಿಚಾರಣೆ ಮಾಡಿರುವಂತದ್ದು ನೋಟಿಸ್ ಕೊಟ್ಟು, ಅದೇ ರೀತಿ ಚಿನ್ನಯ್ಯವರನ್ನ ಆ ಏನು ಜಯಂತ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆ ಮಾಡಿರುವಂತದ್ದು, ಮತ್ತು ಹಲವು ಬಾರಿ ಹಲವು ಬಾರಿ ಗಿರೀಶ್ ಮಟ್ಟಣ್ಣನವರನ್ನು ಕೂಡ ಆ ಏನು ಎಸ್ ಐ ಟಿ ಕಚೇರಿಗೆ ಕರೆಸಿ ಅಲ್ಲಿ ಕೂಡ ವಿಚಾರಣೆ ಮಾಡಿ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕಿರುವಂತದ್ದು, ಇವರು ಕೂಡ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿರೋದು. ಇವೆಲ್ಲವೂ ಕೂಡ ಸಮಗ್ರವಾಗಿ ವಿಚಾರಣೆ ಮತ್ತು ಎಫ್ ಎಸ್ ಎಲ್ ನ ವರದಿ ಇವೆಲ್ಲವನ್ನು ಕೂಡ ಸಮಗ್ರವಾಗಿ ಅಧ್ಯಯನ ಮಾಡಿ ಈಗ ಅಂತಿಮ ಘಟ್ಟಕ್ಕೆ, ಅಂತಿಮ ಹಂತಕ್ಕೆ ಬಂದಿರುವಂತದ್ದು. ಇನ್ನು ಎರಡು ಮೂರು ದಿನಗಳಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಎಲ್ಲವೂ ಕೂಡ ಸಿದ್ಧತೆ ನಡೆದಿರುವಂತದ್ದು, ಬಹುತೇಕವಾಗಿ ಅಂತಿಮ ಹಂತಕ್ಕೆ ಬಂದಿರುವಂತದ್ದು. ಇದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ಮತ್ತು ಈಗ ಕುತೂಹಲದ, ಯಾಕೆ ಕುತೂಹಲ ಮತ್ತು ಭಾರಿ ಚರ್ಚೆ ವಿಚಾರ ಆಗಿರುವಂತದ್ದು ಅಥವಾ ಭಾರಿ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು ಅಂತಂದ್ರೆ, ಈ ತಲೆಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಮೊದಲು ಪತ್ತೆಯಾದಾಗ ಅಥವಾ ತಲೆ ಬುರುಡೆಯನ್ನ ಮೊದಲು ತಂದಾಗ ಈ ಎಸ್ ಐ ಟಿ ರಚನೆ ಆದಂತ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿತ್ತು. ಇದರ ಹಿಂದೆ ಯಾರಿದ್ದಾರೆ ಅಥವಾ ಈ ಪ್ರಕರಣ ಸಂಬಂಧಪಟ್ಟಂತೆ ಏನೆಲ್ಲ ತನಿಖೆ ಆಗಿದೆ ಮತ್ತು ಏನೆಲ್ಲ ಯಾರ್ಯಾರ ಹೆಸರು ಬರುತ್ತೆ, ಇವೆಲ್ಲವೂ ಕೂಡ ನಾನಾ ಮಟ್ಟದ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿತ್ತು. ಈಗ ಕೊಡ್ತಾ ಇರುವಂತಹ ಅಂತಿಮವಾಗಿ ತನಿಖೆಯ ಚಾರ್ಜ್ ಶೀಟ್ ಅನ್ನ ಕೊಡ್ತಾ ಇರುವಂತದ್ದು ಏನಿದೆಲ್ಲ ಸಲ್ಲಿಕೆ ಮಾಡ್ತಾ ಇರುವಂತದ್ದು ಅಂತಿಮಕ್ಕೆ ಬಂದಿರುವಂತದ್ದು ಈಗ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು ಕಾರಣ ಆಗಿರುವಂತದ್ದು. ಚಾರ್ಜ್ ಶೀಟ್ ನಲ್ಲಿ ಏನೇನ್ ಇರಲಿದೆ? ಚಾರ್ಜ್ ಶೀಟ್ ನಲ್ಲಿ ವೀಕ್ಷಕರೇ, ಒಂದು ಇಲ್ಲಿವರೆಗೂ ನಡೆಸಿದಂತಹ ತನಿಖೆ ಮತ್ತು ವಿಚಾರಣೆಗಳು ಮತ್ತು ಎಫ್ ಎಸ್ ಎಲ್ ನ ವರದಿ, ಆ ಸಂಬಂಧಪಟ್ಟಂತೆ ಎಸ್ ಐ ಟಿ ಈ ತಂಡಕ್ಕೆ ಅಂದ್ರೆ ವಿಶೇಷ ತನಿಖಾ ತಂಡಕ್ಕೆ ಏನೆಲ್ಲ ಮಾಹಿತಿ ಗೊತ್ತಾಗಿದೆ, ಅದರ ಸಂಪೂರ್ಣವಾಗಿ ಸಾರಾಂಶ ಏನು ಮತ್ತು ಇದರಲ್ಲಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ, ಯಾರ್ಯಾರು ಆರೋಪಿಗಳಿದ್ದಾರೆ ಮತ್ತು ಆ ಯಾರ್ಯಾರ ಮೇಲೆ ದೋಷಾರೋಪ ಬಂದಿದೆ ಮತ್ತು ಈ ತಲೆಬುರುಡೆ ಸಂಬಂಧಪಟ್ಟಂತೆ ಒಂದಷ್ಟು ಸಿಕ್ಕಿರುವಂತದ್ದು ಅದರ ಹಿನ್ನೆಲೆ ಏನು, ಇದಕ್ಕೆ ಕಾರಣಕರ್ತರು ಯಾರು, ಇವೆಲ್ಲವನ್ನು ಕೂಡ ಏನೇನ್ ಕೊಡ್ತಾರೆ ಈ ದೋಷಾರೋಪ ಅಂದ್ರೆ ಏನು ಚಾರ್ಜ್ ಶೀಟ್ ನಲ್ಲಿ ಅನ್ನುವಂಥದ್ದು ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಆರಂಭದ ಯಾಕಂದ್ರೆ ಒಂದು ಎರಡು ದಿನ ಅಲ್ಲ, ಸುಮಾರು ಅಂದ್ರೆ ಜುಲೈ ಇಪ್ಪತ್ತನೇ ತಾರೀಕು ಈ ಸಂಬಂಧಪಟ್ಟಂತೆ ಏನು ಎಸ್ ಐ ಟಿ ರಚನೆ ಆಗಿರುವಂತದ್ದು ಸುಮಾರು ಮೂರು ತಿಂಗಳ ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ಸುಮಾರು ಮೂರು ತಿಂಗಳ ಕಾಲ ಈ ಒಂದು ವಿಚಾರಣೆ ನಡೆದಿರುವಂತದ್ದು ಎಸ್ ಐ ಟಿ ಇಂದ ಮತ್ತು ದಕ್ಷ ಅಧಿಕಾರಿಗಳು ಎಸ್ ಐ ಟಿ ಅಲ್ಲಿ ಇರುವಂತದ್ದು. ಜೊತೆಗೆ ಬಹಳ ಪ್ರಮುಖವಾಗಿ ಆ ಒಂದಷ್ಟು ಸಾಕಷ್ಟು ಜನರನ್ನು ವಿಚಾರಣೆ ಒಳಪಡಿಸಿರುವಂತದ್ದು, ಸಿಕ್ಕಿರುವಂತಹ ತಲೆಬುರುಡೆ ಅಥವಾ ಅಸ್ಥಿಪಂಜರವನ್ನು ಎಫ್ ಎಸ್ ಎಲ್ ಗೆ ಕಳಿಸಿರುವಂತದ್ದು, ಇವೆಲ್ಲವೂ ಕೂಡ ಇರುವಂತಹ ಹಿನ್ನೆಲೆಯಲ್ಲಿ ನಿರಂತರವಾಗಿ ವಿಚಾರಣೆ ಮಾಡಿದ ಹಿನ್ನೆಲೆಯಲ್ಲಿ ಈ ಅಂತಿಮವಾಗಿ ತಲೆಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಎಸ್ ಐ ಟಿ ಇಂದ ಏನೆಲ್ಲ ವಿಚಾರಣೆಯ ಮಾಹಿತಿ ಇರುತ್ತೆ S F S L charge sheet ನಲ್ಲಿ ಅನ್ನುವಂಥದ್ದು ಕುತೂಹಲ ಇರುವಂತದ್ದು. ಜೊತೆಗೆ ಅನೇಕ ಆರೋಪ ಪ್ರತ್ಯಾರೋಪಗಳು ಕೂಡ ಬಂದು ಈ ವಿಚಾರಣೆ ಸಂಬಂಧಪಟ್ಟ ಒಂದೊಂದು ಒಂದಷ್ಟು ಷಡ್ಯಂತ್ರ ಆಗಿದೆ ಅನ್ನುವಂಥ ವಿಚಾರ ಬಂತು, ಮತ್ತೊಂದು ಕಡೆ ಒತ್ತಡ ಆಗ್ತಾ ಒತ್ತಡ ಹಾಕ್ಲಾಗ್ತಾ ಇದ್ದಂತ ಒಂತ ಒಂದು ಆರೋಪಗಳು ಬಂದು ಇವೆಲ್ಲವೂ ಕೂಡ ಇದ್ವು. ಈ ಹಿನ್ನೆಲೆಯಲ್ಲಿ ಷಡ್ಯಂತ್ರ ನಡೆದಿದೆ ಅಂತಂದ್ರೆ ಅದನ್ನ ಈ ತ ಈ ಈ ತನಿಖಾ ವರದಿಯಲ್ಲಿ ಚಾರ್ಜ್ ಶೀಟ್ ನಲ್ಲಿ ಬಹಿರಂಗ ಪಡಿಸ್ತಾರಾ ಅಥವಾ ತಲೆಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ ಚಿನ್ನಯ್ಯ ಕೊಟ್ಟಿರುವಂತಹ ಹೇಳಿಕೆ ವಿಚಾರಣೆ ಅದಾದ ಬಳಿಕ ನಡೆದಿರುವಂತಹ ಒಂದಷ್ಟು ಘಟನೆಗಳೇನಿದೆ ಅಲ್ವಾ, ಅದು ಅದರಲ್ಲಿ ಏನಾದ್ರೂ ಕೂಡ ಮಹತ್ವದ ಮಾಹಿತಿ ಸಿಕ್ಕಿದೆಯಾ ಎಸ್ ಐ ಟಿ ಅಧಿಕಾರಿಗಳಿಗೆ, ಏನೆಲ್ಲ ಚಾರ್ಜ್ ಶೀಟ್ ಅಲ್ಲಿ ಕೊಡ್ತಾರೆ ಅನ್ನುವಂತಹದ್ದು ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಯಾಕಂದ್ರೆ ಕೇವಲ ಒಂದು ಎರಡು ಪುಟಗಳಲ್ಲ, ಸಾಕಷ್ಟು ದೂರುಗಳು ಬಂದಿರುವಂತದ್ದು, ಸಾಕಷ್ಟು ವಿಚಾರಣೆಗಳು ನಡೆಸಿರುವಂತದ್ದು, ಸಾಕಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿರುವಂತದ್ದು, ಎಲ್ಲ ಹಿನ್ನೆಲೆಯಲ್ಲಿ ಏನು ಚಾರ್ಜ್ ಶೀಟ್ ನಲ್ಲಿ ಇರಲಿದೆ ಅನ್ನುವಂಥದ್ದು ಒಂದು ರೀತಿಯಲ್ಲಿ ಆ ಏನು ಮಿಲಿಯನ್ ಡಾಲರ್ ಪ್ರಶ್ನೆ ಅಥವಾ ಮಿಲಿಯನ್ ಡಾಲರ್ ಕುತೂಹಲ ಇರುವಂತದ್ದು. ಇದು ಚಾರ್ಜ್ ಶೀಟ್ ನಲ್ಲಿ ಬಹುತೇಕವಾಗಿ ಎರಡು ಮೂರು ದಿನಗಳಲ್ಲಿ ಸಲ್ಲಿಕೆ ಮಾಡುವಂತಹ ಸಾಧ್ಯತೆ ಇರುವಂತದ್ದು. ಇದಕ್ಕೆ ಪೂರಕವಾಗಿ ನಿನ್ನೆ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟು, ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ಈ ತಿಂಗಳ ಅಕ್ಟೋಬರ್ ಮೂವತ್ತೊಂದರ ಒಳಗೆ, ಅಂದ್ರೆ ಈ ತಿಂಗಳ ಅಂತ್ಯದೊಳಗೆ ನಾವು ವರದಿಯನ್ನ ಸಂಪೂರ್ಣ ವರದಿ, ಸಮಗ್ರ ವರದಿ ಅಂತ ಹೇಳಿರುವಂತದ್ದು, ಅಂದ್ರೆ ಮಧ್ಯಂತರ ವರದಿ ಅಲ್ಲ, ಸಮಗ್ರ ವರದಿಯನ್ನ ಕೊಡೋದಾಗಿ ಎಸ್ ಐ ಟಿ ಅಧಿಕಾರಿಗಳು ಹೇಳಿದ್ದಾರೆ ಅಂತ ಈಗಾಗಲೇ ಪರಮೇಶ್ವರ್ ಹೇಳಿರುವಂತಹ ಹಿನ್ನೆಲೆಯಲ್ಲಿ ಬಹುತೇಕವಾಗಿ ಎರಡು ದಿನಗಳಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಿದ್ದಾರೆ. ಅದಾದ ಬಳಿಕ ಚಾರ್ಜ್ ಶೀಟ್ ನಲ್ಲಿ ಏನೇನ್ ಇರಲಿದೆ ಅನ್ನುವಂಥದ್ದು ಎಲ್ಲರ ಆ, ಪ್ರಶ್ನೆ ಆಗಿರುವಂತದ್ದು, ಎಲ್ಲ ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಈ ವರದಿಯಲ್ಲಿ ಆ ಈ ಆಮ್, ಚಿನ್ನಯ್ಯ ಕೊಟ್ಟಿರುವಂತ ದೂರಿನ ಹಿನ್ನೆಲೆಯಲ್ಲಿ ಮತ್ತು ಅವರಿಂದ ವಿಚಾರಣೆ ಮಾಡಿದ ಹಿನ್ನೆಲೆಯಲ್ಲಿ ಮತ್ತೊಂದು ಷಡ್ಯಂತ್ರ ಅನ್ನುವಂಥ ಪದ ಬಂದಿತ್ತು. ಜೊತೆಗೆ ಯಾರ್ಯಾರೆಲ್ಲ ಇದರಿಂದ ಇದ್ದಾರೆ ಅನ್ನುವಂಥದ್ದು ಕೂಡ ದೊಡ್ಡ ಮಟ್ಟದ ಪ್ರಶ್ನೆ ಎದುರಾಗಿತ್ತು. ಈ ಚಾರ್ಜ್ ಶೀಟ್ ನಲ್ಲಿ ಇವೆಲ್ಲವೂ ಕೂಡ ಅಂಶಗಳು ಬಹಿರಂಗ ಆಗುತ್ತಾ ಅಥವಾ ಅಥವಾ ಷಡ್ಯಂತ್ರ ಅನ್ನುವಂಥ ಮಾತ್ರ ಬಯಲ ಬಯಲಾಗುತ್ತಾ ಅಥವಾ ಷಡ್ಯಂತ್ರ ಇರುವಂತ ಪ್ರೂವ್ ಆಗಿದೆಯಾ? ಇವೆಲ್ಲವೂ ಕೂಡ ದೊಡ್ಡ ಮಟ್ಟದ ಚರ್ಚೆಗಳಿಗೆ ಕಾರಣ ಆಗಿರುವಂತದ್ದು ಮತ್ತು ಆರೋಪ ಪ್ರತ್ಯಾರೋಪಕ್ಕೂ ಕೂಡ ಕಾರಣ ಆಗಿರುವಂತದ್ದು ಈ ಧರ್ಮಸ್ಥಳ ಪ್ರಕರಣದ ತನಿಖಾ ವಿಚಾರ ಸಂಬಂಧಪಟ್ಟಂತೆ. ಈಗ ಯಾಕಂದ್ರೆ ಇದೆಲ್ಲದರ ಮಧ್ಯೆ ಸುಜಾತ ಭಟ್ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟರು, ನನ್ನ ಮೇಲೆ ಒತ್ತಡ ಹೇರಿದ್ರು ಅಂತ. ಸುಜಾತ ಭಟ್ ಅವ್ರನ್ನು ಕೂಡ ಆ ವಿಚಾರಣೆಯನ್ನ ಮಾಡಿದ್ರು. ಇವೆಲ್ಲವೂ ಕೂಡ ನೋಡೋ ಇವೆಲ್ಲವೂ ಕೂಡ ಸಾಕಷ್ಟು ಆಯಾಮಗಳಲ್ಲಿ ತನಿಖೆಯನ್ನ ನಡೆಸಿರುವಂತದ್ದು, ಕೇವಲ ಒಂದು ಆಯಾಮ ಅಲ್ಲ. ಮೊದಲು ಆರಂಭ ಆಗಿದ್ದು ತಲೆ ಬುರುಡೆ ಪ್ರಕರಣ ಸಂಬಂಧಪಟ್ಟಂತೆ, ಏನು ಆ ಚಿನ್ನಯ್ಯ ತಗೊಂಬಂದು ತಲೆ ಬುರುಡೆ ಅದನ್ನ ಪ್ರಕರಣ ಸಂಬಂಧಪಟ್ಟಂತೆ ತನಿಖೆ ಆಯಿತು. ಅದಾದ ಬಳಿಕ ತನಿಖೆಯ ಆಯಾಮ ಬೇರೆ ಬೇರೆ ಬೇರೆಗಳೆಲ್ಲ ತಿರುವ ತೆಗೆದುಕೊಂಡೋಯ್ತು. ನಾನು ಆಗ್ಲೇ ಹೇಳಿದ ರೀತಿಯಲ್ಲಿ ಸುಜಾತ ಭಟ್ ನನ್ನ ಮೇಲೆ ಒತ್ತಡ ಹೇರಿದ್ರು ಅಂತ ಹೇಳಿದ್ರು, ಆ ನನ್ನ ಮಗಳೇ ಅಲ್ಲ ಸುಜಾತ ಭಟ್ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ, ಆ ಏನು ಸೌಜನ್ಯ ಸಂಬಂಧಪಟ್ಟಂತೆ ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಇವೆಲ್ಲವೂ ಕೂಡ ನಾನಾ ರೀತಿಯ ಚರ್ಚೆ ಆಗಿತ್ತು. ಸೌ ಸುಜಾತ ಭಟ್ ಬಂದು ನನಗೆ ಮಗಳೇ ಇರ್ಲಿಲ್ಲ, ನನ್ನ ಮೇಲೆ ಒತ್ತಡ ಹೇರಿದ್ರು ಅಂತ ಬಹಿರಂಗ ಹೇಳಿಕೆ ಕೊಟ್ಟರು. ಇದರ ಆಧಾರದ ಮೇಲೆ ಎಸ್ ಐ ಟಿ ಪೊಲೀಸರು ಅಧಿಕ ಏನು ತನಿಖೆ ನಡೆಸಿದ್ರು. ಅದಾದ ಬಳಿಕ ಗಿರೀಶ್ ಮಟ್ಟಣ್ಣನವರ್ ಮತ್ತು ಆ ಏನು ಮಹೇಶ್ ತಿಮರೋಡಿ ಇವರೆಲ್ಲರೂ ಕೂಡ ಹೇಳಿಕೆ ಕೊಟ್ಟರು, ಇದು ಒಂದಷ್ಟು ಒತ್ತಡ ಹಾಕ್ಲಾ ಹಾಕ್ಲಾಗ್ತಾ ಇದೆ ಅಂತ. ಇದು ಮತ್ತೆ ಅದಾದ ನಂತರ ಚಿನ್ನಯ್ಯನು ಕೂಡ ಆ ವಿಚಾರಣೆಗೆ ಒಳಪಡಿಸಿದ್ರು. ಚಿನ್ನಯ್ಯ ಮೇಲೆ ಕೂಡ ಒಂದಷ್ಟು ಅನುಮಾನಗಳು ಅನ್ನೋದು ಕೂಡ ರೀತಿಯಲ್ಲಿ ಬಹಿರಂಗವಾಗಿ ಚರ್ಚೆ ಆಯ್ತು. ಇದೆಲ್ಲದರ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಒಂದು ವಿಡಿಯೋವನ್ನು ರಿಲೀಸ್ ಮಾಡಿದ್ರು. ಚಿನ್ನಯ್ಯ ಆ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಮಾತಾಡಿದಂತ ವಿಡಿಯೋ. ಇವೆಲ್ಲವೂ ಕೂಡ ನಾನಾ ರೀತಿಯ ಆಯಾಮಗಳು, ನಾನಾ ರೀತಿಯ ಚರ್ಚೆಗಳು, ಬೇರೆ ಬೇರೆ ಪ್ರಕರಣಗಳಿಗೆ ಪ್ರಕರಣಗಳ ಬೇರೆ ಬೇರೆ ತಿರುವನ್ನ ತೆಗೆದುಕೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಯಾವುದರ ಮೇಲೆ ವಿಚಾರಣೆ ನಡೆಸಲಾಗಿದೆ ತನಿಖೆ, ಅದರ ವರದಿಯ ಜೊತೆಗೆ ಮತ್ತೆ ಮುಂದುವರೆದ ಏನಾದ್ರು ಕೂಡ ಪೆಂಡಿಂಗ್ ಇದೆಯಾ ಅಥವಾ ಇವೆಲ್ಲವೂ ಕೂಡ ಒಂದಷ್ಟು ಕುತೂಹಲ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇನ್ನು ಎರಡು ದಿನಗಳು ಬಹುತೇಕವಾಗಿ ಆ ಇವತ್ತು ಮಂಗಳವಾರ, ಗುರುವಾರ ಅಥವಾ ಶುಕ್ರವಾರ ಶುಕ್ರವಾರದ ಒಳಗಡೆ ಅಥವಾ ಈ ವಾರದ ಒಳಗಡೆ ತನಿಖಾ ವರದಿಯನ್ನ ಅಥವಾ ಚಾರ್ಜ್ ಶೀಟ್ ಅನ್ನ ನ್ಯಾಯಾಲಯಕ್ಕೆ ಸಲ್ಲಿಸಲಿದ್ದಾರೆ ಎಸ್ ಐ ಟಿ ಪೊಲೀಸರು. ಅದಕ್ಕಾಗಿ ಎಲ್ಲಾ ಸಿದ್ಧತೆ ಕೂಡ ನಡೆಸ್ ನಡೆಸಿರುವಂತದ್ದು ವೀಕ್ಷಕರೇ. ಒಂದಂತೂ ಬಹಳ ಸ್ಪಷ್ಟ, ಚಾರ್ಜ್ ಶೀಟ್ ಸಲ್ಲಿಕೆಯಾದ ಬಳಿಕ ಅದರಲ್ಲಿ ಏನಿರಲಿದೆ ಅನ್ನುವಂಥದ್ದು ದೊಡ್ಡ ಮಟ್ಟದ ಕುತೂಹಲಕ್ಕೆ ಕಾರಣ ಆಗುತ್ತೆ. ಚಾರ್ಜ್ ಶೀಟ್ ಸಲ್ಲಿಕೆಯಾದ ನಂತರ ಅದರ ವರದಿಯ ಆಧಾರದ ಮೇಲೆ ಮುಂದಿನ ಒಂದಷ್ಟು ಹೇಳಿಕೆಗಳು, ಬೆಳವಣಿಗೆಗಳು ಕೂಡ ನಡೆಯುವಂತ ಸಾಧ್ಯತೆ ಇರುವಂತದ್ದು ವೀಕ್ಷಕರೇ.